ಹಾಯ್ ಆಲ್, ಮೊದಲನೇ ಸಲ ಮಕ್ಕಳು ಸ್ಕೂಲ್ಗೆ ಹೋಗ್ತಿದ್ದಾರೆ ಅಂತಂದರೆ ಮಕ್ಕಳಿಗೆ ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೋ ತಂದೆ ತಾಯಿಗೂ ಅಷ್ಟೇ ಎಕ್ಸೈಟ್ಮೆಂಟ್ ಇರುತ್ತೆ ಅಲ್ವಾ? ನನ್ನ ಮಗಳು ಈ ವರ್ಷ ಪ್ರೀ ಪ್ರೈಮರಿಗೆ ಎಲಿಜಿಬಲ್ ಆಗಿದ್ದಾಳೆ. ಅವಳು ಸ್ಕೂಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸ್ಕೂಲ್ ಕಡೆಯಿಂದ ಯಾವ ರೀತಿ ಪ್ರೀ ಪ್ರಿಪ್ರೇಷನ್ಸ್ ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಹಾಗೆ ಇಲ್ಲಿ ಎಲ್ಲ ಮಕ್ಕಳು ಗವರ್ಮೆಂಟ್ ಸ್ಕೂಲ್ಗೇ ಹೋಗಬೇಕಾಗುತ್ತೆ. ನಾವು ಯಾವ ಏರಿಯಾದಲ್ಲಿರ್ತೀವೋ ಆ ಏರಿಯಾದ ಜಿಪ್ ಕೋಡ್ ಮೇಲೆ ನಮ್ಮ ಮಕ್ಕಳಿಗೆ ಸ್ಕೂಲ್ ಎಲೊಕೇಟ್ ಆಗುತ್ತೆ. ಸ್ಕೂಲ್ ಸಪ್ಲಿಮೆಂಟ್ಸ್ ಅನ್ನೊಂದನ್ನು ಬಿಟ್ಟು ಬೇರೆ ಎಲ್ಲ ಫೆಸಿಲಿಟೀಸ್ಗಳು ಕೂಡ ಇಲ್ಲಿ ಫ್ರೀಯಾಗೇ ಇರುತ್ತೆ. ಸ್ಕೂಲ್ ಸ್ಟಾರ್ಟ್ ಆಗೋ ಒಂದು ವಾರದ ಮುಂಚೆ ಫಸ್ಟ್ ರೈಡ್ ಸೆಷನ್ ಅಂತ ಮಾಡ್ತಾರೆ. ಮಕ್ಕಳು ಬಸ್ಸನ್ನು ಹೇಗೆ ಯೂಸ್ ಮಾಡಬೇಕು, ಹಾಗೆ ರೋಡ್ ಕ್ರಾಸ್ ಮಾಡೋದು ಹೇಗೆ, ಟ್ರಾಫಿಕ್ ಹೇಗೆ ಮೂವ್ ಆಗುತ್ತೆ ಅನ್ನೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಒಂದು ರೈಡ್ ಕರ್ಕೊಂಡು ಹೋಗ್ತಾರೆ. ಅದು 10 to 15 minutes ride ಆಗಿರುತ್ತೆ. ಬಸ್ ಹತ್ರ ಕರ್ಕೊಂಡೋಗಿ ಎಲ್ಲ ಸಿಗ್ನಲ್ಸ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ ನಂತರ ಲೈನಪ್ ಮಾಡಿ ಮಕ್ಕಳು ತಾವಾಗೆ ಬಸ್ ಹತ್ಕೋಬೇಕು. ಮೊದಲನೇ ಬಾರಿ ಆದ ಕಾರಣ ಬಕಲಪ್ ಮಾತ್ರ ಪ್ಯಾರೆಂಟ್ಸ್ ಹೋಗಿ ಮಾಡಬೇಕು. ಹಾಗೆ ಫಸ್ಟ್ ಟೈಮ್ ಮಕ್ಕಳು ಅಳೋದಾದರೆ ಅವ್ರ ಜೊತೆಗೆ ಪ್ಯಾರೆಂಟ್ಸ್ ಕೂಡ ಕೂತ್ಕೊಂಡು ಈ ರೈಡ್ನ ಮಾಡ್ಬೋದು. ಈ ಫಸ್ಟ್ ರೈಡು ಒಂದು ವಾರ ಮುಂಚೆನೇ ಸ್ಟಾರ್ಟ್ ಆಗುತ್ತೆ. ವಾರ ಪೂರ್ತಿ ಈ ಸೆಷನ್ಗಳಿರುತ್ತೆ. ನಾವು ಯಾವತ್ತು ಫ್ರೀ ಇದ್ದೀವೋ ಆ ವಾರದಲ್ಲಿ ಮತ್ತು ಯಾವ ಪ್ರದೇಶ ಹತ್ತಿರ ಇದೆಯೋ ನಮಗೆ ಅಲ್ಲಿ ಹೋಗಿ ನಾವು ಈ ರೈಡ್ನ ತೊಗೊಳ್ಬೋದು. 15 ಮಿನಿಟ್ಸ್ ರೈಡ್ ಮುಗಿಸ್ಕೊಂಡು ಈ ಬಸ್ ಬಂದು ಮಕ್ಕಳನ್ನು ನಮ್ಮ ಹತ್ರ ಬಿಟ್ಟ ಮೇಲೆ ನಾವು ಮಕ್ಕಳನ್ನ ಕರ್ಕೊಂಡು ಮನೆಗೆ ಹೋಗ್ಬೋದು. ಇದಾಗಿ 3 ದಿನಕ್ಕೆ ಓಪನ್ ಹೌಸ್ ಅಂತ ಮಾಡ್ತಾರೆ. ಅದು ಅವಳು ಹೋಗೋ ಸ್ಕೂಲಲ್ಲಿರುತ್ತೆ. ಓಪನ್ ಹೌಸ್ ಅಂತಂದರೆ ಅವಳು ಓದೋ ಕ್ಲಾಸ್ ರೂಮ್ನ ನಮಗೆ ತೋರಿಸ್ತಾರೆ. ಹಾಗೆ ಆ ಕ್ಲಾಸ್ ರೂಮಲ್ಲಿ ಅವರು ಏನೇನು ಮಾಡ್ತಾರೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲಿ ರೂಲ್ಸ್ಗಳ ಪ್ರಕಾರ ಪ್ರತಿ 7 ಜನ ಮಕ್ಕಳಿಗೆ ಒಂದು ಎಜುಕೇಟರ್ನ ಕೊಟ್ಟಿರ್ತಾರೆ. ಒಂದು ಕ್ಲಾಸಲ್ಲಿ 21 ಜನ ಮಕ್ಕಳು ಹಾಗೆ 3 ಜನ ಎಜುಕೇಟರ್ಸ್ ಇರ್ತಾರೆ. ಹಾಗೆ ಈ ಬಸ್ಗಳಲ್ಲಿ ಡ್ರೈವರ್ನ ಬಿಟ್ಟು ಬೇರೆ ಯಾವ ಹೆಲ್ಪರ್ ಕೂಡ ಇರುವುದಿಲ್ಲ. ಆ ಡ್ರೈವರ್ ಕೈಯಲ್ಲಿ ಒಂದು ಮೈಕ್ ಥರ ಇರುತ್ತೆ, ಅದರಿಂದನೇ ಅವರು ಮಾತಾಡಬೇಕು ಮಕ್ಕಳ ಜೊತೆಗೆ. ಪ್ರತಿ ಸ್ಟಾಪ್ ಬಂದಾಗ್ಲೂ ಅವರು ಹೆಸರನ್ನ ಓದಿ ಹೇಳ್ತಾರೆ ಕೆಲವರು. ಹಾಗೆ ನಿಮಗೆ ಈ ಜಾಗ ಗೊತ್ತಿದ್ದರೆ ನೀವು ಎದ್ದು ಬರ್ಬೋದು ಅನ್ನೋ ಥರ ಎಲ್ಲ ಅನೌನ್ಸ್ಮೆಂಟ್ ಕೊಡ್ತಾ ಇರ್ತಾರೆ. ಈ ಬಿಲ್ಡಿಂಗಲ್ಲಿ ನನ್ನ ಮಗಳ ಕ್ಲಾಸ್ ರೂಮ್ ಇರೋದು. ಇವತ್ತು ನಾವು ಅವಳ ಕ್ಲಾಸ್ ರೂಮ್ ಟೂರ್ಗೆ ಅಂತ ಬಂದಿರೋದು. ಪ್ರತಿ ಫ್ಯಾಮಿಲಿಗೆ ಒಂದೊಂದು ಟೀಚರ್ ಥರ ಬಂದು ಎಕ್ಸ್ಪ್ಲೇನ್ ಮಾಡಿ ಏನೇನು ಮಾಡ್ತಾರೆ, ಏನೇನು ಮಾಡಬಾರ್ದು. ಹಾಗೆ ಇಲ್ಲಿನ ಮಕ್ಕಳಿಗೆ ಪೀನಟ್ಸ್ ಎಲರ್ಜಿಗಳು ಹಾಗೆ ಸೆಸಮೆ ಸೀಡ್ ಎಲರ್ಜಿಗಳೆಲ್ಲ ಇರುತ್ತೆ. ನಾವು ಲಂಚ್ ಬಾಕ್ಸ್ ಕೊಡೋದಾದರೆ, ನಾವೇನಾದರೂ ಫುಡ್ ಅವ್ರಿಗೆ ಕೊಡೋದಾದರೆ ಅದನ್ನೆಲ್ಲ ಇರದೇ ಇರೋ ಥರ ಮಾಡಿ ಕೊಡಬೇಕಾಗತ್ತೆ. ಅದೆಲ್ಲ ಅಲೋ ಇಲ್ಲ.
ಹಾಗೆ ನನ್ನ ಮಗಳಿಗೆ ಈ ಕ್ಲಾಸಲ್ಲಿರೋ ಥಿಂಗ್ಸ್ನೆಲ್ಲ ಪರಿಚಯ ಮಾಡಿಸಿದ್ವಿ. ಕ್ಲಾಸ್ ರೂಮಲ್ಲಿ 2 ಸಲ ಸ್ನ್ಯಾಕ್ಸ್ ಹಾಗೆ ಒಂದು ಲಂಚನ್ನು ಕೊಡ್ತಾರೆ. ಲಂಚ್ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ನೀವು ತೊಗೊಳ್ಬೋದು, ಇಲ್ಲ ಅಂತಂದರೆ ಮನೆಯಿಂದನೇ ಕೊಟ್ಟು ಕಳಿಸ್ಬೋದು. ಹಾಗೆ ಈ ಥರ ಒಂದು ಟ್ಯಾಗ್ ಕೊಟ್ಟಿರ್ತಾರೆ, ಅದನ್ನು ಅವಳ ಬ್ಯಾಗ್ಗೆ ಯಾವಾಗಲೂ ಇಟ್ಟಿರಬೇಕಾಗತ್ತೆ ಐಡೆಂಟಿಟಿಗೆ. ಇದು ಅವಳ ಸ್ಕೂಲ್ನ ಮೊದಲನೇ ದಿನ. ಮೊದಲನೇ ದಿನ ಪ್ಯಾರೆಂಟ್ಸೇ ಬಂದು ಮಕ್ಕಳನ್ನ ಸ್ಕೂಲ್ಗೆ ಬಿಟ್ಟು ಹೋಗಬೇಕು ಅಂತ ಇತ್ತು. ಅಂದರೆ ಕೆಲವು ಮಕ್ಕಳು ಅಳ್ತಾರಲ್ವ ಸ್ಕೂಲ್ಗೆ ಹೋಗುವಾಗ, ಸ್ವಲ್ಪ ಹೊತ್ತು ಅವ್ರ ಜೊತೆಗೇ ಇದ್ದು ಅವ್ರು ಅಡ್ಜಸ್ಟ್ ಆದಮೇಲೆ ವಾಪಸ್ ಬರೋಕ್ಕೆ ಪರ್ಮಿಷನ್ ಇತ್ತು. ನಾವು ಹೋಗಿ ಒಂದು ಹಾಫ್ ಆ್ಯನ್ ಅವರ್ ಅವಳ ಜೊತೆಗೇ ಇದ್ದು ಅವಳಲ್ಲಿ ಅಡ್ಜಸ್ಟ್ ಆದಮೇಲೆ ವಾಪಸ್ ಬರೋದು ಅಂತ ಅಂದ್ಕೊಂಡು ಹೋದ್ವಿ. ಅವಳು ತುಂಬ ಎಕ್ಸೈಟೆಡ್ ಆಗಿದ್ಲು. ಹಾಗೆ ಹೋದ ತಕ್ಷಣ ಎಲ್ಲ ಟಾಯ್ಸ್ ಜೊತೆಗೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗೆ ನಾವು ವಾಪಸ್ ಕೂಡ ಬಂದ್ವಿ. ಯಾವುದೋ ಬೇರೆ ಕಂಟ್ರಿನಲ್ಲಿ ಮೊದಲನೇ ಬಾರಿ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಆ ಬಸ್ಗಳಲ್ಲಿ ಹೆಲ್ಪರ್ಗಳಿರೋದಿಲ್ಲ ಅಂದಾಗ ಒಂಥರ ಭಯ ಇರುತ್ತಲ್ವ ತಂದೆ ತಾಯಿಗಳಿಗೆ, ಆ ಥರ ನಮಗೂ ಇತ್ತು. ಇದು ಮಧ್ಯಾಹ್ನ 2:45ಗೆ ನನ್ನ ಮಗಳು ಮನೆಗೆ ಬರೋ ಸಮಯ. ನಮ್ಮ ಮನೆ ಹತ್ತಿರದಲ್ಲೇ ಇರುವ ಒಂದು ಡ್ರಾಪ್ ಲೊಕೇಶನ್ನ ನಮಗೆ ಅಸೈನ್ ಮಾಡಿರ್ತಾರೆ. ಅಲ್ಲಿ ಹೋಗಿ ನಾನು ನಿಂತ್ಕೊಂಡು ನಾವು ಅವಳನ್ನು ಪಿಕ್ ಮಾಡಬೇಕಾಗುತ್ತೆ. ಒನ್ಸ್ ಬಸ್ ಬಂದು ಡ್ರಾಪ್ ಲೊಕೇಶನಲ್ಲಿ ನಿಂತಿತ್ತು ಅಂದಮೇಲೆ ಎಲ್ಲ ಸ್ಟಾಪ್ ಸೈನ್ಗಳು ಹೊರಗಡೆ ಬರುತ್ತೆ. ಹಾಗೆ ರೋಡಲ್ಲಿ ಯಾವುದೇ ವೆಹಿಕಲ್ಗಳು ಮೂವ್ ಆಗೋ ಥರ ಇಲ್ಲ. ಬಸ್ ಯಾವಾಗ ಮೂವ್ ಆಗುತ್ತೋ ಆವಾಗ ಮಾತ್ರ ವೆಹಿಕಲ್ಗಳು ಮೂವ್ ಆಗಬೇಕಾಗತ್ತೆ. ಇದಾಗಿತ್ತು ನನ್ನ ಮಗಳ ಶಾಲೆಯ ಮೊದಲ ದಿನ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.